ಸಹಜವಾಗಿ ಅವರು ವಿರೋಧ ಪಕ್ಷದಲ್ಲಿರೋದ್ರಿಂದ ಸರ್ಕಾರ ಮಾಡಿರ್ತಕ್ಕಂಥದ್ದನ್ನು ಕ್ರಿಟಿಸೈಸ್ ಮಾಡೋದೇ ಅವರ ಪ್ರಯತ್ನ ಇರ್ತದೆ. ಆದರೆ ಈಗ 17ನೇ ತಾರೀಕು ಏನು ಬಳ್ಳಾರಿಯಲ್ಲಿ ನಡೆದಿರ್ತಕ್ಕಂಥ ಅವರ ಸಮಾವೇಶದಲ್ಲಿ ಶ್ರೀಮಾನ್ ರಾಮುಲು ಅವರು ಮಂತ್ರಿಯಾಗಿ ಕೆಲಸ ಮಾಡಿ 3-4 ಬಾರಿಗೆ MLA ಆಗಿರ್ತಕ್ಕಂಥವ್ರು ಏನೇ ಮಾತಾಡಬೇಕಾದ್ರೆ ಯಾವ ವಿಷಯದ ಬಗ್ಗೆ ಮಾತಾಡಬೇಕು, ಯಾವ ವಿಷಯದ ಬಗ್ಗೆ ಮಾತನಾಡಬಾರ್ದು ಎಂಬುದು ಅವರು ತಿಳ್ಕೊಂಡು ಮಾತಾಡಬೇಕಾಗಿತ್ತು. ಇವತ್ತು ಅವರು ಮಾತಾಡಿರೋದ್ರಿಂದ ಬೇರೆ ವಿಷಯದಿಂದ ಮಾತಾಡಿಬಿಟ್ರು. ಮಾತಾಡಿರೋದ್ರಿಂದ ಇವತ್ತು ಇಡೀ ಆ ಕುಟುಂಬದ ಹುಡುಗಿನ ಕುಟುಂಬದ ಪರಿಸ್ಥಿತಿ ಇವತ್ತು ಏನಾಗ್ತದೆ? ಏನೋ ಹೇಳಲಿಕ್ಕೆ ಹೋಗಿ ಯಾವುದೋ ಆಪಾದನೆ ಮಾಡಬೇಕು ಸರ್ಕಾರ ಮೇಲೆ ಅಂತೇಳಿ ಸೊ ಮಾತನಾಡಲಾರ್ದು ಮಾತಾಡೋದ್ರಿಂದ ಇವತ್ತು ಪರಿಸ್ಥಿತಿ ಏನಾಗುತ್ತೆ ಎಂಬುದು ಎಲ್ಲ ತಿಳ್ಕೊಳ್ಳಾರೆ. ಸೊ ಇಂಥ ಸಂದರ್ಭದಲ್ಲಿ ಕಾನೂನು ಪ್ರಕಾರ FIR ಮಾಡಬೇಕಾಗ್ತದೆ, FIR ಮಾಡಬೇಕು, ಮತ್ತೊಂದು ಮಾಡಬೇಕು, ಅವರು ಕಾನೂನು ಪ್ರಕಾರ ಮಾಡಿರ್ತಾರೆ. ಸೊ ಅದು ಯಾರೇ ಇರಲಿ ರಾಜಕೀಯದಲ್ಲಿ ಇದ್ದ ಸಂದರ್ಭದಲ್ಲಿ ಆಪಾದನೆಗಳು ಮಾಡುವಂಥ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಮಾತಾಡಬೇಕು, ಯಾವ ವಿಷಯಗಳ ಬಗ್ಗೆ ಮಾತಾಡಬೇಕು, ಯಾವ ವಿಷಯಗಳ ಬಗ್ಗೆ ಮಾತನಾಡಬಾರ್ದು ಎಂಬುದು ನಾವು ತಿಳ್ಕೊಂಡೇ ನಾವು ಮುಂದಕ್ಕೆ ಹೋಗ್ಬೇಕಾಗ್ತದೆ. ಅದನ್ನೆಲ್ಲ ಬಿಟ್ಟು ಏನೋ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ತಂತೇಳಿ ಮಾತಾಡ್ಕೊಂತ ಹೋದರೆ ಈ ರೀತಿಯಾದಂಥ ಪರಿಣಾಮಗಳು ಬರ್ತವೆ. ಸೊ ಇದರಿಂದ FIR ಆಗೋದು, ಸರಿ ಹೋಗೋದು, ಮುಂದೆ ಕೇಸ್ ಆಗೋದು ಇವೆಲ್ಲ ಸಹಜವಾಗಿ ನಡೀತಿರ್ತವೆ ಕಾನೂನು ಪ್ರಕಾರ. ಆದರೆ ಇವತ್ತು ಅಲ್ಟಿಮೇಟ್ಲಿ ಆ ಹುಡುಗಿ ಮತ್ತು ಆ ಹುಡುಗಿನ ಕುಟುಂಬಕ್ಕೆ ಆಗಿರ್ತಕ್ಕಂಥ ಹಾನಿನೇ ಯಾವ ರೀತಿಯಾಗಿ ಸರಿಪಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ? ಸೊ ಅದನ್ನು ನಾವು ವಿಚಾರ ಮಾಡಬೇಕು. ಅವ್ರ ಫ್ಯೂಚರ್ ಏನದು
ಸರ್, ಈಗ ನಿಮ್ಮ ಸಂಪುಟ ಸಹೋದ್ಯೋಗಿ RB Timmapur ವಿರುದ್ಧ ಭ್ರಷ್ಟಾಚಾರದ ಆರೋಪ ಸರ್, bjp ನಾಯಕರು ಆರೋಪ.
ಬರಲಿ. ನೋಡಿ, BJPಯವರು ಮಾಡಿದ್ರು ಅಂತೇಳಿ ನಾವು ಅವ್ರು ಹೇಳಿದ್ಗೆಲ್ಲ ನಾವು ನೋಡ್ಕೊಂತ ಹೋದರೆ ನಮ್ಮ ಕೆಲಸ ಎಲ್ಲ ಅದರಲ್ಲೇ ಸರಿ ಹೋಗುತ್ತೆ ಸರ್ಕಾರದ್ದು. ಅವ್ರು ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ತನಕ ಏಜೆಂಡಾ ಇರ್ತದೆ, ರಾತ್ರಿ ಮಾತಾಡ್ಕೊಂಡಿರ್ತಾರೆ. ಬೆಳಗ್ಗೆ ಎದ್ದುಕೊಳ್ಳಿ ಏನು ಮಾಡಬೇಕು, ಜನರನ್ನ ಯಾವ ರೀತಿಯಾಗಿ ದಾರಿ ತಪ್ಪಿಸ್ಬೇಕು ಅಂತಂಬುದು. ಅವರು ಅಭಿವೃದ್ಧಿ ಬಗ್ಗೆ ಆಗಲಿ, ಜನರ ಬಗ್ಗೆ ಆಗಲಿ, ಮತ್ತು ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಆಗಲಿ, ಅವ್ರ ಜವಾಬ್ದಾರಿ ಏನಿದೆ ಎಂಬುದು ಪ್ರತಿಪಕ್ಷವಾಗಿ ಅದರ ಬಗ್ಗೆ ಆಗಲಿ ಅವ್ರು ಎಂದೂ ವಿಚಾರ ಮಾಡಿಲ್ಲ, ಎಂದೂ ಮಾತನಾಡೋದಿಲ್ಲ. ಕೇವಲ ಆಪಾದನೆ ಮಾಡ್ತಕ್ಕಂಥದ್ದು, ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸಗಳನ್ನು ಜನರಿಗೆ ಮಿಸ್ಗೈಡ್ ಮಾಡ್ತಕ್ಕಂಥದ್ದೇ ಅವರ ಏಜೆಂಡಾ ಆಗಿದೆ. ಹಾಗಾಗಿ ನೀವು ನಮ್ಮ ಸರ್ಕಾರ ಬಂದಾಗಲಿಂದ ನೀವು ನೋಡ್ತಾ ಇದ್ದೀರಿ, ಅವ್ರ ವಿರೋಧ ಪಕ್ಷ ನಾಯಕರು ಇರ್ಬೋದು, ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ ವಿಜಯೇಂದ್ರ ಅವರು ಇರ್ಬೋದು, ಅವರು ಇಬ್ಬರು ಜವಾಬ್ದಾರಿ ಸ್ಥಾನದಲ್ಲಿದ್ದಾರೆ. ಅವರೇ ಈ ರೀತಿಯಾಗಿ ಪ್ರತಿನಿತ್ಯ ಮಾತಾಡೋ ಸಂದರ್ಭದಲ್ಲಿ ಈಗ ಅವರಿಗೆ ತಿಮ್ಮಾಪುರವ್ರ ಮೇಲೆ ಹೇಳ್ಬೋದು, ಮತ್ತು ಸರ್ಕಾರದ ಮೇಲೆ ಹೇಳ್ಬೋದು, ಆಡಳಿತದ ಮೇಲೆ ಹೇಳ್ಬೋದು. ಯಾರೇ ತಪ್ಪು ಮಾಡಿದರೆ, ಈಗಾಗಲೇ ಅವ್ರು ಹೇಳಿದ್ದಾರೆ, ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗ್ತದೆ ಅಂತೇಳಿ. ಅವ್ರು ನನಗೇನು ಸಂಬಂಧ ಇಲ್ಲ, ಅಧಿಕಾರಿಗಳು ಯಾರೇ ಮಾತಾಡೋ ಅಧಿಕಾರಿಗಳು ನಮ್ಮ ಹೆಸರುಗಳು ದುರುಪಯೋಗ ಮಾಡ್ಕೊತಿರ್ತಾರೆ, ನಾನು ಅವ್ರ ಬಗ್ಗೆ ತಕ್ಷಣ ಕ್ರಮ ತಗೊತೀನಿ ಅಂತ ಮಾತನ್ನು ಹೇಳಿದ್ದಾರೆ. ಆ ರೀತಿಯಾದಂಥ ಏನಾದ್ರೂ ಘಟನೆಗಳಾದರೆ ಅದನ್ನು ಮಾಹಿತಿ ಪಡೆದು ಸರ್ಕಾರ ಈಗಾಗಲೇ ಮುಖ್ಯಮಂತ್ರಿಗಳು ಸಹಿತ ಇಂಥ ಅನೇಕ ಘಟನೆಗಳು ಬಂದಾಗ ತಕ್ಷಣ ಕ್ರಮ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಅವರ ಜವಾಬ್ದಾರಿಯುತವಾಗಿ ಸರ್ಕಾರ ನಡೆಸ್ತಾಯಿದೆ. ಇವತ್ತು ಬಳ್ಳಾರಿ ವಿಷಯ ಬಂದಾಗಲೂ ಸಹಿತ ಅವ್ರು ತಕ್ಷಣ ಅದಕ್ಕೆ CIDಗೆ ಒಪ್ಪಿಸಿದ್ದಾರೆ. ಅದು ಬಂದ ಕೂಡಲೇ ಕಾನೂನು ಕ್ರಮ ತೆಗೆದುಕೊಂಡ್ರು. ಇನ್ನೊಬ್ಬ ರಾಜೀವ್ ಗೌಡನ ಹೆಸರು ಬಂತು, ತಕ್ಷಣ ಅವ್ರನ್ನ ಆ ಕಾನೂನು ಪ್ರಕಾರ ಆ್ಯಕ್ಷನ್ ತಗೋಬೇಕಂತ ಹೇಳ್ಯಾರ. ಒಬ್ಬ ಸರ್ಕಾರ ಜವಾಬ್ದಾರಿಯುತವಾಗಿರ್ತಕ್ಕಂಥ ಸರ್ಕಾರ ಘಟನೆಗಳು ನಡೆದಾಗ ನ್ಯಾಯ ಅದು ಯಾವ ರೀತಿಯಾಗಿ ಕಾನೂನು ಪ್ರಕಾರ ಕ್ರಮ ತಗೋಬೇಕು ಆ ರೀತಿಯಾಗಿ ಕ್ರಮ ತಗೊಳ್ಳೇಬೇಕು. ಆ ರೀತಿಯಾಗಿ ಇವತ್ತಿನ ಈ ಸರ್ಕಾರ ತಗೋತಾ ಇದೆ. ಬಟ್ ವಿರೋಧ ಪಕ್ಷದವ್ರಿಗೆ ಅದು ಸಹಿಸಲಿಕ್ಕೆ ಆಗೋದಿಲ್ಲ ಅಷ್ಟೇ.
ಸರ್, ಈಗ ನೀವು ಕೂಡ ಹಿರಿಯ ಕಾಂಗ್ರೆಸ್ಸಿಗರು, ಹೈಕಮಾಂಡ್ ಜೊತೆ ನಿರಂತರ ಒಡನಾಟದಲ್ಲಿದ್ದೀರಾ. ಈ ನಾಯಕತ್ವ ಬದಲಾವಣೆ ಅನ್ನೋದು ಮುಗಿದ ಅಧ್ಯಾಯನ ಸರ್ ಇದೀಗ?
ಎಲ್ಲಿ ನೋಡ್ರಿ, ಅದು ಮುಗಿದ ಅಧ್ಯಾಯ ಅಂತೆಲ್ಲ ನಾವು ಅವತ್ತಿನಿಂದ ಹೇಳ್ತಾ ಇದ್ದೀವಿ, ಈಗಲೂ ಹೇಳ್ತಾ ಇದ್ದೀವಿ, ಮುಂದೆ ಹೇಳ್ತೀವಿ. ಅದು ಏನೇ ಮಾಡಬೇಕು ಅಂದರೂ ಸಹಿತ ಯಾವುದೇ ರಾಜಕೀಯ ಪಕ್ಷಕ್ಕೆ ಇವತ್ತು congress ಇರಲಿ, BJP ಇರಲಿ, ಅಲ್ಲಿ ಮೀಟಿಂಗ್ ಮಾಡಲಿಕ್ಕೆ ಅವ್ರು ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿ ತಯಾರಾಗಿ ಪ್ರೋಗ್ರಾಮು ಟೆಂಟ್ ಎಲ್ಲ ಮ್ಯಾಪ್ ಎಲ್ಲ ಕೊಟ್ಬಿಟ್ಟ ಮೇಲೆ ಅವ್ರು ಹೈಕಮಾಂಡ್ ಹತ್ರ ಪಾದಯಾತ್ರೆ ಮಾಡಲಿಕ್ಕೆ ಹೈಕಮಾಂಡ್ ಹತ್ರ ಹೋಗ್ಬೇಕಂದ್ರೆ ವಿರೋಧ ಪಕ್ಷದಲ್ಲಿದ್ದವರು ಅವ್ರ ಪರಿಸ್ಥಿತಿ ಏನು? ನಮ್ಮದು ಒಂದು ಸರ್ಕಾರ ಇದೆ, ಜವಾಬ್ದಾರಿತವಾಗಿರ್ತಕ್ಕಂಥದ್ದು, 140 ವರ್ಷ ಇತಿಹಾಸ ಇರ್ತಕ್ಕಂಥದ್ದು, ಅನೇಕ ವರ್ಷಗಳು ಕೇಂದ್ರ ರಾಜ್ಯ ಸರ್ಕಾರದಲ್ಲಿ ನಾವು ಸಂವಿಧಾನಬದ್ಧವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಏನೇ ಇದ್ದರೆ ನಮ್ಮದು ಹೈಕಮಾಂಡ್ ಏನು ನಿರ್ಧಾರ ತಗೋತಾರೋ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿರ್ತಕ್ಕಂಥವ್ರು. ಯಾರು ಆಗಬೇಕಂತಾರೋ ಅವರಿಬ್ಬರು ಸಹಿತ ಇರಬೇಕೆಂಬವರು ಆಗಬೇಕೆಂಬವರು ಅವರಿಬ್ಬರು ಅನೇಕ ಬಾರಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಂಗಾಗಿ ಅದರ ಪ್ರಶ್ನೆ ಉದ್ಭವಿಸೋದಿಲ್ಲ. ಸಂದರ್ಭ ಬಂದಾಗ at appropriate time high command ಏನು ಮಾಡಬೇಕಂದ್ರೆ ಅದು ಮಾಡ್ತದೆ. ಅದಕ್ಕಾಗಿ ಈಗ ಇವತ್ತು ನನಗೆ ಹೈಕಮಾಂಡ್ ಅದ್ರ ಬಗ್ಗೆ ಮಾತಾಡಲಿಲ್ಲ. ಯಾರೋ ನಮ್ಮಂಥವ್ರು ವೈಯಕ್ತಿಕವಾಗಿ ಮಾತಾಡ್ತಾರೆ ಅಂದರೆ ಅದ್ರ ಬಗ್ಗೆ ದಿನನಿತ್ಯ ಅದನ್ನೇ ಮಾತಾಡ್ತಕ್ಕಂಥ ಸರಿಯಲ್ಲ. ವಿಜಯೇಂದ್ರ ಅವರು ಎಷ್ಟು ಸಲ ಹೇಳಿದರು, ಎಷ್ಟು ಸಲ ಹೇಳಿದ್ರು? ಈಗ ಒಂದೂವರೆ ವರ್ಷದಲ್ಲಿ ಒಂದು ನೂರಾರು ಸಲ ಹೇಳಿದರು ಅವರು. mysore, ಬೆಲ್ಗಾಮು, ದಸರಾ, ಮತ್ತೊಂದು ಆ ಬಜೆಟು ಇದು ಅಂತೇಳಿ ಏನಾದರೂ ಆಯಿತಾ?
ಸರ್, ವಿರೋಧ ಪಕ್ಷ ಸರ್, ವಿರೋಧ ಪಕ್ಷದಲ್ಲಿ ಅಂತ ಗೊಂದಲದಲ್ಲಿ ಇರ್ತಕ್ಕಂಥದ್ದು ಬೇರೆ.
ಅವ್ರು ಮಾತನಾಡಿದ್ದಕ್ಕೆ ನಾನು ಒಂದು ನಿಮಿಷ, ಅವರು ವಿರೋಧ ಪಕ್ಷದ ನಾಯಕರಾಗಲಿ ಒಂದು ಪಕ್ಷದ ನ್ಯಾಷನಲ್ ಪಾರ್ಟಿ ಅಧ್ಯಕ್ಷರಾಗಲಿ ಮಾತಾಡಿದರೆ ಅದಕ್ಕೆ 4 ವಿಷಯಗಳು ಮಾತಾಡಿ 2 ವಿಷಯ ಅದನ್ನು ನಿಜ ಇರಬೇಕು. ಬಿಗ್ ಜೀರೋ ಇಬ್ಬರದು, ಬಂಡಿಲ್ ಹೊಡೆದ ಬೆಳಗ್ಗೆ ಸಾಯಂಕಾಲ ತನಕ ಅವರಿಬ್ಬರು. ಒಂದನ್ನು ಇವತ್ತು ವಿಜಯೇಂದ್ರ 100 ಸಲ ಹೇಳಿದರು, ಚೇಂಜ್ ಆಗುತ್ತೆ, ಬದಲಾವಣೆ ಆಗುತ್ತೆ, ಬದಲಾವಣೆ ಆಗುತ್ತೆ ಅಂತೇಳಿ. ಅದೇನು ಬಾಯನ ಏನಿದೆ, ಅವರು ಜವಾಬ್ದಾರಿ ಇದೆ, ಅವರು ಒಂದು ಪಕ್ಷದ ಅಧ್ಯಕ್ಷ, ಅದಕ್ಕೆ ಅವ್ರನ್ನ ಇಮ್ಮೆಚೂರ್ಡ್ ಅಧ್ಯಕ್ಷ ಅಂತೇಳಿ ಅವ್ರ ಪಾರ್ಟಿಯವರು ಹೇಳ್ತಾರೆ.
ಅಲ್ಲ ಸರ್, ಈಗ
ಈಗ ನಾನು ಏನು ಹೇಳಬೇಕು? ಅವ್ರ ಪಾರ್ಟಿಯವರೇ ಕ್ರಿಟಿಸೈಸ್ ಮಾಡ್ತಾರೆ.
ನಿಮ್ಮ ಪಕ್ಷ
ಅಶೋಕ್ ಅವ್ರ ಮಾತಿಗೆ ಏನಾದರೂ ಗೌರವ ಅದ? ಬೆಳಗ್ಗೆ ಸಾಯಂಕಾಲದಾಗ ಅದನ್ನೇ ಮಾತಾಡ್ತಾರೆ. ಹಂಗಾಗಿ ನಮ್ಮ ಪಕ್ಷದಲ್ಲಿ ನಾವು CLP Congress Legislative Party very clear ಅದ. ಸನ್ಮಾನ್ಯ ಮುಖ್ಯಮಂತ್ರಿಗಳು ವೆರಿ ಕ್ಲಿಯರಾಗಿ ಹೇಳಿದ್ದಾರೆ. ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ PCC DK Shivakumar ಕ್ಲಿಯರಾಗಿ ಹೇಳಿದ್ದಾರೆ. ಎಲ್ಲರೂ ಒಂದೇ ಮಾತಿದೆ. ಹೈಕಮಾಂಡ್ನವರು ಆ ರೀತಿಯಾಗಿ ಏನಾದರೂ ಇದ್ದರೆ ಹೈಕಮಾಂಡ್ನವರು ಯಾವ ಸಂದರ್ಭದಲ್ಲಾದರೂ ಅವರು ನಿರ್ಧಾರ ತಗೋಬೋದು. ಅಂಥ ಪರಿಸ್ಥಿತಿ ಈಗ ಬಂದಿಲ್ಲ, ನಡೀತಾ ಇದೆ. ಸೆಷನ್ಗಳು ನಡೆದು ಕಾರ್ಯಕ್ರಮಗಳು ನಡೀತಾ ಇದೆ, ಯೋಜನೆಗಳು ನಡೀತಾ ಇದೆ. ಪ್ರತಿನಿತ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಜಿಲ್ಲೆಗಳಿಗೆ ಹೋಗ್ತಾ ಇದ್ದಾರೆ. 1500 ಕೋಟಿ 2000 ಕೋಟಿ ಕಾರ್ಯಕ್ರಮಗಳನ್ನು ಚಾಲನೆ ಕೊಡ್ತಾ ಇದ್ದಾರೆ. ಸೆಷನ್ ಮಾಡ್ತಾಯಿದ್ವಿ, ಬಜೆಟ್ ಆಗ್ತದೆ, ನಡೀತಾನೇ ಇದೆ. ಯಾವುದಾದ್ರೂ ವ್ಯತ್ಯಾಸ ಇದೆ ಇವ್ರು ಮಾತಾಡೋದ್ರಿಂದ? ಇವ್ರು ಬೊಗಳ್ತಾ ಇದ್ದಾರೆ ಡೈಲಿ ಬೆಳಗಿನ ಸಾಯಂಕಾಲ ತನಕ. ಇವ್ರು ಬೊಗಳೋದ್ರಿಂದ ಏನಾದರೂ ವ್ಯತ್ಯಾಸ ಇದೆ? ನಮ್ಮ ಆಡಳಿತದಲ್ಲಿ ಏನಾದರೂ ವ್ಯತ್ಯಾಸ ಇದೆ? ನಮ್ಮ ಗ್ಯಾರಂಟಿಗಳು ಕೊಟ್ಟಿವಿ, 5 ಗ್ಯಾರಂಟಿಗಳು ಸರಿಯಾಗಿ ನಡೀತಾ ಇದೆ ಇಲ್ಲ? ಏನು ಲೋಪದೋಷಗಳಿದ್ರೆ ಹೇಳಿ, ಅದನ್ನು ಬಿಟ್ಬಿಟ್ಟು ಸುಮ್ಮನೆ ಜನರಿಗೆ ದಾರಿ ತಪ್ಪಿಸಕ್ಕಂಥ ಕೆಲಸ ಮಾಡೋದ್ರಿಂದ ಅವ್ರಿಗೆ ಗೌರವ ಬರೋದಿಲ್ಲ ವಿರೋಧ ಪಕ್ಷದಲ್ಲಿ.
ಈಗ ನಿಮ್ಮ ಪಕ್ಷದ ಶಾಸಕರುಗಳು ಮಾತಾಡ್ತಾ ಇದ್ದಾರೆ ಸರ್, ಈ ಚರ್ಚೆ ಯಾಕೆ ಉಟ್ಕೊಂತು ಸರ್?
ಚರ್ಚೆ ಅದು ಕೇಳಿದ್ರೆ ಈಗ ನೀವೇ ಕೇಳ್ತೀವಿ, ನಾನು ಕೇಳಿದ್ರಲ್ಲ, ನಾನು ಏನಾದರೂ ಹೇಳ್ಬೋದಲ್ಲ? ಹೇಳ್ತಾರೆ. ವೈಯಕ್ತಿಕವಾಗಿ ಬಂದಂಥವ್ರು, ಹೊಸ್ದಾಗಿ ಬಂದಂಥ ಶಾಸಕರು ಉತ್ಸಾಹದಿಂದ ಏನಾದರೂ ಮಾತಾಡ್ತಾರೆ, ವೈಯಕ್ತಿಕ ಅಭಿಪ್ರಾಯಗಳು. ಪಾರ್ಟಿ ಹೈಕಮಾಂಡು ಎಲ್ಲ ಸರಿಯಾಗಿ ನಡೀತಾ ಇದೆ
ಸರ್, ಈ ಬಜೆಟ್ ಯಾರು ಸರ್ ಮಂಡನೆ ಮಾಡ್ತಾರೆ? ಸಿದ್ದರಾಮಯ್ಯ ಮಂಡನೆ ಮಾಡ್ತಾರ?
100ಕ್ಕೆ 100%. ಏನು ನಿಮಗೇನು ನಿಮಗೂ ನನ್ನ ವಿಜಯೇಂದ್ರ ಅವ್ರಿಗಿದ್ದಾಗ ನಾ ಅಪನಂಬಿಕೆ ಐತೆ?
ಇಲ್ಲ, ನಮಗೆ ನಿಮ್ಮ ಪಾರ್ಟಿಯವ್ರು ಮಾತಾಡೋದು ನೋಡ್ಕೊಂಡು.
ಯಾರು ಮಾತಾಡಿಲ್ಲ ರೀ, ಯಾರು ಮಾತಾಡೋದಿಲ್ಲ, ಮಾತಾಡಲ್ಲ. 100ಕ್ಕೆ 100% ಉತ್ತಮ ರೀತಿಯಲ್ಲಿ ನಡೀತಾ ಇದೆ, ಆಡಳಿತ ನಡೀತಾ ಇದೆ, ಎಲ್ಲ ಕೆಲಸಗಳು ನಡೀತಾ ಇದೆ. ನಮ್ದು ಏನಿದ್ರು ಹೈಕಮಾಂಡ್ ಏನು ನಿರ್ಧಾರ ತಗೊಂಡ್ರೆ ಆ ನಿರ್ಧಾರಕ್ಕೆ ಎಲ್ಲರೂ ಬದ್ಧರಾಗಿರ್ತೀವಿ, ಅವರು ಇವರಂತಿಲ್ಲ. ಆ ಮಾತನ್ನು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ, ಎಂಟೈರ್ CLPನೂ ಹೇಳ್ತಾ ಇದೆ.
ಇಲ್ಲ ಸರ್, ನಾಯಕತ್ವ ಬದಲಾವಣೆ ಬಗ್ಗೆ ಇಲ್ಲ ಅನ್ನೋ ಒಂದು ಮಾತು high command ಬಾಯಲ್ಲಿ ಬರ್ತಾ ಇಲ್ವಲ್ಲ sir?
As on today there is no such question will arise.
ಅಲ್ಲ ಸರ್, ಅತ್ಯಂತ ವೀಕ್ ಆಗಿದೆ ಇದು ಹೈಕಮಾಂಡ್ ಅಂತ ಈ ವಿಚಾರವಾಗಿ ಕ್ಲಾರಿಫೈ ಮಾಡ್ತಾ ಇಲ್ಲ ಅಂತ bjp ಅವರ ಆರೋಪ ಸರ್.
ಅಯ್ಯೋ ನೋಡ, ಹೈಕಮಾಂಡ್ ವೀಕ್ ಆಗ್ಯದೋ ಗಟ್ಟಿ ಐತೋ ನಿಮ್ಗೆ ಗೊತ್ತದ. ನೋಡಿದ್ರಿ 1 or 2 incident ಏನಾಗಿದೆ ಅಂತೇಳಿ ಮರ್ತು ಬಿಟ್ರೇನು? ಮತ್ತು ಅವೆಲ್ಲ ಹೇಳೋದು ಬೇಡ. ಅದು ಹೈಕಮಾಂಡ್ ವೀಕ್ ಇದೆ ಗಟ್ಟಿ ಇದೆ ನಮಗೆ ಗೊತ್ತು, ನಮ್ಮ ಪಾರ್ಟಿಯವ್ರಿಗೆ ಗೊತ್ತು.
ಯಾರಿಗಾದ್ರೂ ವಾರ್ನಿಂಗ್ ಆಗಿದೆ ಸರ್?
ಹಾಂ,
ನಾಯಕತ್ವ ವಿಚಾರದಲ್ಲಿ ವಾರ್ನಿಂಗ್ ಆಗಿದೆಯಾ
ಇಲ್ಲ ಆಗಿದಲ್ಲ ಆಗಲೇ ಹೇಳ್ಬೇಕಾ ಮತ್ತೆ? ಹಾಂ,
ಸರ್? ಇದು ಈಗ ಸಚಿವ ಸಂಪುಟ ಪುನರಚನೆಗೆ ಒತ್ತಡ ಬರ್ತಾ ಇದೆ ಅಂತ ಸರ್.
ಹೌದು
ಸಚಿವ ಸಂಪುಟ ಪುನರಚನೆಗೆ
ನೋಡಿ, ಅದು ಇವತ್ತೇನು ಹೊಸದಾಗಿ ಬಂದಿದ್ದಲ್ಲ.
ಸಚಿವ 140 ಮಂದಿ ಶಾಸಕರಿದ್ದಾರೆ.
ಹೌದು.
ಭಾಳ ವರ್ಷ ಆದ ನಂತರ ಒಂದು ಸಿಂಗಲ್ ಪಾರ್ಟಿಗೆ, congress ಪಾರ್ಟಿಗೆ ಇಷ್ಟು ಅಧಿಕಾರ ಬಂದಿದ್ದು. BJP ಅವ್ರಿಗೆ ಎಂದೂ ಮೆಜಾರಿಟಿ ಬಂದಿಲ್ಲ ಈ ರಾಜ್ಯದಲ್ಲಿ ಇವತ್ತಿನ ತನಕ. ಈ BJPಗೆ ಇವತ್ತಿನ ತನಕ ಎಂದೂ ಮೆಜಾರಿಟಿ ಬಂದಿರಲಿಲ್ಲ. congress ಪಾರ್ಟಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲಲ್ಲಿ ಮೆಜಾರಿಟಿ ಬಂದು ನಾವು ಸರ್ಕಾರ ರಚನೆ ಮಾಡಿ ಈ ಸಾರಿ 140 ಮಂದಿ ಆಗಿದ್ದೀವಿ. ಈಗ 35 ಮಂದಿ MLCಗಳಿದ್ದಾರೆ, 175 ಮಂದಿ ಇದ್ದೀವಿ. ಎಲ್ಲರೂ ಅರ್ಹರು ಇದ್ದಾರೆ, ಸಹಜವಾಗಿ ಕೇಳ್ತಿರ್ತಾರೆ. ಅದು 2.5 ವರ್ಷ ಆದಮೇಲೆ ಆಗ್ಬೋದು ಎಂಬ ಒಂದು ಇರೋದರಿಂದ ಎಲ್ಲರೂ ಮಾತಾಡಿದ್ದಾರೆ. ಆದರೂ ಎಲ್ಲರೂ ಹೈಕಮಾಂಡ್ ಏನು ಹೇಳ್ತಾರೆ ಅಪ್ರಾಪರ್ ಟೈಮ್ನಲ್ಲಿ ಅವರು ನಿರ್ಧಾರ ತಗೋತಾರೆ. ನಿರ್ಧಾರಕ್ಕೆ ಅನುಗುಣವಾಗಿ ನಾವೆಲ್ಲರೂ
ಅಲ್ಲ, ಹೈಕಮಾಂಡ್ ಅಭಿಪ್ರಾಯ ಏನಿದೆ ಸರ್? ಯಾಕೆಂದ್ರೆ ನೀವು ಸೀನಿಯರ್ ಇದ್ದೀರಾ.
ಈಗೇನು ಹೈಕಮಾಂಡ್ ಅಭಿಪ್ರಾಯ ಮಾಡಿದಾಗ ಗೊತ್ತಾಗ್ತದೆ, ಮೊದಲು ಯಾರು ಹೇಳೋಕೆ ಹೋಗೋದಿಲ್ಲ. ಅದು ಹೈಕಮಾಂಡ್ ನಿರ್ಧಾರ ತೊಗೊಂಡಾಗ ಇಮಿಡಿಯೇಟ್ಲಿ ಇಂಪ್ಲಿಮೆಂಟ್ ಮಾಡ್ತಾರೆ. ಅದಕ್ಕೆ ಎಲ್ಲರೂ ಬದ್ಧರಾಗಿದ್ದೀವಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಇದ್ದವರು ಹೇಳ್ತಾ ಇದ್ದಾರೆ, ಮಂತ್ರಿಗಳಾಗಿರ್ತಕ್ಕಂಥವ್ರು ಆಗಬೇಕು ಅಂದರು ಹೇಳ್ತಾ ಇದ್ದಾರೆ.
ತಮ್ಮದು ಸರ್?
ಹಾಗಾಗಿ ನಮ್ಮ ಪಕ್ಷದಲ್ಲಿ ಅಧಿಕಾರಕ್ಕಾಗಿ there is no confusion at all. High command ಯಾವತ್ತು ನಿರ್ಧಾರ ತಗೊಂಡ್ರೆ ಆ ನಿರ್ಧಾರಕ್ಕೆ ಸಚಿವರಾಗಿರ್ತಕ್ಕಂಥವ್ರು ಮತ್ತು ಆಗಬೇಕು ಎಂಬುವರು ಎಲ್ಲರೂ ಅದಕ್ಕೆ ಒಪ್ಪಿರ್ತೀವಿ ಸಂತೋಷದಿಂದ.
ಸರ್, ಏನಾದರೂ ಪುನರಚನೆ ಏನಾದರೂ ಆದ್ರೆ ತಮ್ಮ ಪುನರಚನೆ ಏನಾದರೂ ಆದ್ರೆ ತಮ್ಮ ಮಂತ್ರಿ ಸ್ಥಾನ ಸೇಫಾ ಸರ್?
ನಾವು ಸೇಫ್ ಅಂತ ಹೇಳೋದೇ ಇಲ್ಲ. ನಿರ್ಧಾರ ಏನು ತಗೋತಾರೆ ನಿರ್ಧಾರಕ್ಕೆ 5 ನಿಮಿಷದಲ್ಲಿ ನಾವು ಅದನ್ನು ಪಾಲಿಸ್ತೀವಿ ಅಷ್ಟೇ. 100ಕ್ಕೆ 100% ಸಂತೋಷದಿಂದ, ಭಾಳಷ್ಟು ಸಂತೋಷದಿಂದ ನಾವು ಅದನ್ನು ಪಾಲಿಸ್ತೀವಿ.
ಸರ್, ಈಗ ಪರಿಷತ್ನಲ್ಲಿ ನೀವು ಸಭಾನಾಯಕರು, ಈಗ ನಿಮ್ದು ಕೋರಂ ಜಾಸ್ತಿ ಆಗ್ತಾ ಇದೆ, ಈ ಸಭಾಪತಿ ಬದಲಾವಣೆ ಮಾಡೋದಕ್ಕೆ ಮುಂದಾಗ್ತೀರಾ ಅಥವಾ ಹೇಗೆ ಅಂತ?
ಈಗ ಆ್ಯಸ್ ಆ್ಯಂಡ್ ಟುಡೇ ನಾವು ಅದ್ರ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ. ಅದನ್ನು ಹೈಕಮಾಂಡ್ ನಿರ್ಧಾರ ಮಾಡಬೇಕು.
ಆಕಾಂಕ್ಷಿಗಳು ಯಾರು ಇಲ್ಲ ಅಂತಾರೆ ಸರ್.
ಈಗ ನಾವು ಈಕ್ವಲ್ ಇದ್ದೀವಿ, ನಾವು ಮೆಜಾರಿಟಿ ಇಲ್ಲ, ಈಕ್ವಲ್ ಇದ್ದೀವಿ. ಬಟ್ ಆ ವಿಷಯನೇ ಇವತ್ತು ನಮ್ಮ ಪಕ್ಷದಲ್ಲಾಗಲಿ ಹೈಕಮಾಂಡ್ನಲ್ಲಾಗಲಿ ಚರ್ಚೆ ಆಗಿಲ್ಲ ನನ್ನ ಮಾಹಿತಿ ಪ್ರಕಾರ.
ನಿಮ್ಗೆ ಯಾರು ಒತ್ತಡ ಏರಿಲ್ವ ಸರ್ ಆಕಾಂಕ್ಷಿಗಳು ನಿಮ್ಮ ಪಕ್ಷದವರು?
ಯಾರು ಆ ವಿಷಯನೇ ಪ್ರಸ್ತಾವನೆ ಮಾಡಲಿಲ್ಲ.
ಸಭಾಪತಿ ಸ್ಥಾನಕ್ಕೆ congress ನಲ್ಲಿ ಯಾರು ಆಕಾಂಕ್ಷಿ ಇಲ್ಲ.
ಆಕಾಂಕ್ಷೆ ಯಾಕಿರೋದಿಲ್ಲ? ಆ ಪ್ರಶ್ನೆ ಬಂದಾಗ ಬರ್ತಾರೆ. ಆ ಪ್ರಶ್ನೆ ಬಂದಾಗ ನಮ್ಮದು ಮೆಜಾರಿಟಿ ಇದ್ದು ಮಾಡಬೇಕಂತ ನಿರ್ಧಾರ ನಮ್ಮ CLP ನಾಯಕರು, PCC ಅಧ್ಯಕ್ಷರು ಏನಾದ್ರೂ ಅದರ ಬಗ್ಗೆ ಕರೆಸಿ ಚರ್ಚೆ ಮಾಡಿದರೆ then the question will arise. As on today there is no such proposal.